ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಶೋಕ್ ಬಾಬು. ಇಂದು Bandara Prakashana Maski ವತಿಯಿಂದ ಪುಸ್ತಕ ಪರಿಚಯ ಯೂಟ್ಯೂಬ್ ಸರಣಿಯನ್ನು ಆರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ವಾರಕ್ಕೊಂದು ಪುಸ್ತಕ ಪರಿಚಯ ಎನ್ನುವ ಸರಣಿಯನ್ನು ಶುರು ಮಾಡಿ, ಇದರಲ್ಲಿ ನಾವು ಯಾವ ಯಾವ ಪುಸ್ತಕಗಳನ್ನು ಪರಿಚಯ ಮಾಡಿಕೊಡುತ್ತೇವೆ ಅಂತಂದರೆ, ನಮ್ಮ ಭಾಗದ ಲೇಖಕರು ಬರೆದಿರ್ತಕ್ಕಂಥ, ಅಂದರೆ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಲೇಖಕರು ಬರೆದಿರ್ತಕ್ಕಂತಹ, ಅವರು ಯಾವುದೇ ರೀತಿಯ ಸಾಹಿತ್ಯ ಪ್ರಕಾರ ಬರೆದಿರಲಿ, ಆ ಪುಸ್ತಕಗಳನ್ನು ನಾವು ಮೊದಲಿಗೆ ಪರಿಚಯ ಮಾಡಿಕೊಡುವಂಥ ಕೆಲಸ ಮಾಡುತ್ತೇವೆ. ನಂತರದಲ್ಲಿ ಹೈದರಾಬಾದ್ ಕನ್ನಡದವರು ಅಲ್ಲದೇ ಇದ್ದರೂ ಸಹ ಈ ಒಂದು ಹೈದರಾಬಾದ್ ಕನ್ನಡದ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದರೆ ಅಂಥ ಪುಸ್ತಕಗಳನ್ನು ಕೂಡ ಪರಿಚಯಿಸುವ ಕೆಲಸ ಈ ಒಂದು ಯೋಜನೆ ಅಡಿಯಲ್ಲಿ ಮಾಡಲಾಗುವುದು. ಸದ್ಯಕ್ಕೆ ನಾವು ಇಷ್ಟು ಮಾಡಬೇಕಂತೇಳಿ ಒಂದು ಆಶಯವನ್ನು ಇಟ್ಟುಕೊಂಡು ಈ ಯೋಜನೆಯನ್ನು ಶುರು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಇದನ್ನು ವಿಸ್ತರಿಸಿಕೊಂಡು ಹೋಗಲಾಗುತ್ತದೆ. ಇದಕ್ಕೆ ನಾವು ಏನಂತ ಶೀರ್ಷಿಕೆ ಕೊಟ್ಟಿದ್ದೇವೆ ಅಂತಂದರೆ, ಹೈದರಾಬಾದ್ ಕರ್ನಾಟಕ ಕೇಂದ್ರಿತ ಸರಣಿ ಅಂತೇಳಿ ಇದಕ್ಕೆ ನಾವು ಶೀರ್ಷಿಕೆಯನ್ನು ಸಹ ನೀಡಿದ್ದೇವೆ. ಅಂದರೆ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಇಂತಹ ಚಟುವಟಿಕೆಗಳು ನಡೆಯಲಿ, ಸಂಶೋಧನಾ ಕಾರ್ಯಗಳಿಗೆ ಅನುಕೂಲವಾಗಲಿ ಎನ್ನುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಶುರು ಮಾಡಿದ್ದೇವೆ ಅಂತ ನನ್ನ ಒಂದು ಆಶಯ. ಮೊದಲಿಗೆ ನಾವು Bandara Prakashana Maski ಅವರು ಸುಮಾರು 65ಕ್ಕೂ ಹೆಚ್ಚು ಪುಸ್ತಕಗಳನ್ನು ತಮ್ಮ ಪ್ರಕಾಶನದಿಂದ ಪ್ರಕಟಣೆ ಮಾಡಿದ್ದಾರೆ. ಆ ಪುಸ್ತಕಗಳನ್ನು ನಾವು ಮೊದಲಿಗೆ ಪರಿಚಯಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ Bandara Prakashana ಪುಸ್ತಕವನ್ನು ಪರಿಚಯಿಸುವುದರ ಜೊತೆ ಜೊತೆಗೇನೆ ನಮ್ಮ ಭಾಗದ ವಿವಿಧ ಲೇಖಕರು ಬರೆದಿರ್ತಕ್ಕಂತಹ ಅನೇಕ ಸಾಹಿತ್ಯ ಪ್ರಕಾರಗಳು ಕೂಡ ಈ ಒಂದು ಪುಸ್ತಕ ಪರಿಚಯ ಸರಣಿಗೆ ಅದರ ಜೊತೆ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಸಹ ಮಾಡಲಾಗುತ್ತದೆ. ಈ ಒಂದು ಪುಸ್ತಕ ಪರಿಚಯ ಮಾಡುವುದರಿಂದ ನಮಗೇನು ಗೊತ್ತಾಗುತ್ತದೆ ಅಂತಂದರೆ, ಈ ಭಾಗದ ಸಾಹಿತ್ಯವನ್ನು ತಿಳಿದುಕೊಳ್ಳಲು ಸಾಧ್ಯ ಆಗುತ್ತದೆ ಮತ್ತು ಈ ಭಾಗದ ಲೇಖಕರ ಪರಿಚಯ ನಮಗಾಗುತ್ತದೆ. ಹಾಗೆಯೇ ಆ ಲೇಖಕರ ಒಂದು ಪುಸ್ತಕದ ಒಟ್ಟು ಆಶಯ ಏನಂತೇಳಿ ನಮಗೆ ತಿಳಿಯಲು ಈ ಒಂದು ಇದ್ರ ಮೂಲಕ ನಮಗೆ ಸಾಧ್ಯ ಆಗುತ್ತದೆ ಅನ್ನುವಂಥದ್ದನ್ನು ನಾವು ಗೊತ್ತಾಗುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಪುಸ್ತಕ ಪರಿಚಯ ಮಾಡುವವರ ಪರಿಚಯ ಕೂಡ ನಮಗೆ ಆಗುತ್ತದೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ಈ ಎಲ್ಲರೂ ಕೂಡ ಈ ಒಂದು ಯೋಜನೆಯ ಒಂದು ಭಾಗವಾಗಿ ಈ ಒಂದು ಕೆಲಸವನ್ನು ಮಾಡುವಂಥದ್ದಾಗಿದೆ. ಪ್ರತಿಯೊಬ್ಬರು ಕೂಡ ಈ ಯೋಜನೆಯ ಭಾಗವಾಗಿ ಕೆಲಸ ಮಾಡುವಂಥವರಾಗಿದ್ದಾರೆ. ಇಷ್ಟು ಈ ಒಂದು ಯೋಜನೆ ಯಾಕೆ ನಾವು ಶುರು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಸಂಕ್ಷಿಪ್ತವಾದ ಒಂದು ಮಾಹಿತಿ. ಇಲ್ಲಿ ನಾವು ಮುಖ್ಯವಾಗಿ ಏನಪ್ಪ ಅಂತಂದರೆ, ಹೈದರಾಬಾದ್ ಕರ್ನಾಟಕ ಪ್ರದೇಶವನ್ನು ತಿಳಿದುಕೊಳ್ಳುವ ಮತ್ತು ಹೈದರಾಬಾದ್ ಕರ್ನಾಟಕದ ಬಗ್ಗೆ ತಿಳಿಸಿಕೊಡುವ ಒಂದು ಆ ಸದಾಶಯದೊಂದಿಗೆ ಈ ಯೋಜನೆಯನ್ನು ನಾವು ಶುರು ಮಾಡಿದ್ದೇವೆ ಅಂತ ನಾನು ಹೇಳ್ತೇನೆ.
ಇಷ್ಟು ನಾವು ಯಾಕೆ ಈ ಯೋಜನೆಯನ್ನು ಶುರು ಮಾಡಿದೆ ಅನ್ನೋದಕ್ಕೆ ಒಂದು ಸಂಕ್ಷಿಪ್ತವಾದ ಒಂದು ಹಿನ್ನೆಲೆ. ಮುಂದೆ ಹಂತ ಹಂತವಾಗಿ ಇದನ್ನು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಾಗರಾಜ್ ದೊರೆ, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್, ಕೊಪ್ಪಳ್. ಆತ್ಮೀಯರೇ, Bandara Prakashana Maski ಹಯ್ದರಾಬಾದ್ ಕರ್ನಾಟಕದಲ್ಲಿ ಸಂಶೋಧನಾ ಚಟುವಟಿಕೆಗಳ ಬೆಳವಣಿಗೆಗೆ ಹಲವು ರೀತಿಯ ಕೆಲಸಗಳನ್ನು ಮಾಡ್ತಾ ಇದೆ. ಈಗ ಇಂಥದೇ ಇನ್ನೊಂದು ಹೊಸ ಯೋಜನೆಯನ್ನು ಭಂಡಾರ್ ಯೂಟ್ಯೂಬಿನ ಮೂಲಕ ಮಾಡ್ತಾ ಇದ್ದೀವಿ. ಅದುವೇ ಈ ಬಂಡಾರ ಪುಸ್ತಕ ಪರಿಚಯ ಸರಣಿ ಅಂತೇಳಿ. ಇದರಲ್ಲಿ ಮುಖ್ಯವಾಗಿ ಹಯ್ದರಾಬಾದ್ ಕರ್ನಾಟಕದ ಲೇಖಕರು ಮತ್ತು ಈ ಭಾಗದ ಬಗೆಗೆ ಬಂದ ಪುಸ್ತಕಗಳನ್ನು ಗಮನಿಸಿದರೂ ಬೇರೆ ಪುಸ್ತಕದ ಲೇಖಕರನ್ನು ಕೂಡ ಪರಿಗಣಿಸಲಾಗುವುದು. ಈ ಸರಣಿಗೆ ತಮ್ಮ ಸಲಹೆಗಳಿಗೆ ಸ್ವಾಗತ. ನಮಸ್ಕಾರ.